ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಕ್ರಮಗಳ ಸರಮಾಲೆಗಳು ಬಗೆದಷ್ಟು ಸಿಗ್ತಾನೇ ಇದೆ. ಇಡಿ ಅಧಿಕಾರಿಗಳು ಎಂಟ್ರಿ ಆಗ್ತಾ ಇದ್ದಂತೆ ಮೂಡಾ ಅಧಿಕಾರಿಗಳ ಕಳ್ಳಾಟಗಳು ಕೂಡ ಈಗೀಗ ಹೊರಗಡೆ ಬರ್ತಾ ಇವೆ. ಇನ್ನೊಂದು ಕಡೆಯಲ್ಲಿ ಮೂಡಾ ಕೇಸ್ನಲ್ಲಿ ಮೊದಲ ಆರೋಪಿಯಾಗಿರುವಂತಹ siddaramaiah ಹಾಗೂ ಎರಡನೇ ಆರೋಪಿಯಾಗಿರುವಂತಹ CM ಪತ್ನಿಯವರ ವಿಚಾರಣೆಗೂ ಕೂಡ ಇಡಿ ಸಿದ್ಧತೆ ಮಾಡಿಕೊಳ್ತಿದೆ.
ತೀವ್ರಗೊಂಡ ಮುಡಾ ಸೈಟ್ ಹಗರಣದ ಇಡಿ ತನಿಖೆ. ಕಳೆದ 4-5 ತಿಂಗಳಿಂದ CM siddaramaiah ರನ್ನ ಮುಡಾ ಹಗರಣ ಬೇತಾಳದಂತೆ ಕಾಡುತ್ತಿದೆ. ಪತ್ನಿ ಪಾರ್ವತಿ ಪಡೆದಿದ್ದ 50:50 ಅನುಪಾತದ ಸೈಟ್ ಹಂಚಿಕೆಯಲ್ಲಿ ಅಕ್ರಮವಾಗಿದೆ. ಇದರಲ್ಲಿ siddaramaiah ರ ಪ್ರಭಾವ ಇದೆ ಅಂತ ಗಂಭೀರ ಆರೋಪವಿದ್ದು, siddaramaiah ಮೊದಲ ಆರೋಪಿಯೂ ಆಗಿದ್ದಾರೆ. ಮುಡಾ ಹಗರಣವನ್ನ ಲೋಕಾಯುಕ್ತ ಒಂದು ಕಡೆ, ಇಡಿ ಮತ್ತೊಂದು ಕಡೆ ತೀವ್ರ ತನಿಖೆ ನಡೆಸುತ್ತಿದೆ. ಈಗಾಗಲೇ ಹಗರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳು ಹಾಗೂ ಮುಡಾದ ಅಧಿಕಾರಿಗಳನ್ನ ವಿಚಾರಣೆಗೆ ಒಳಪಡಿಸಿ ಮಾಹಿತಿ ಕಲೆ ಹಾಕಿದೆ ಇಡಿ ಪಡೆ. ಈಗ ಮೊದಲ ಆರೋಪಿ CM siddaramaiah ಹಾಗೂ ಎರಡನೇ ಆರೋಪಿ ಪಾರ್ವತಿ siddaramaiah ರಿಗೆ ಸಮನ್ಸ್ ಜಾರಿ ಮಾಡಲು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸಿಎಂಗೆ ಜಾರಿ ನಿರ್ದೇಶನಾಲಯದ್ದೇ ಟೆನ್ಷನ್. ಜಾರಿ ನಿರ್ದೇಶನಾಲಯದ ನಡೆ ಮೇಲೆ siddaramaiah ಹದ್ದಿನ ಕಣ್ಣಿಟ್ಟಿದ್ದಾರೆ. ಒಂದು ವೇಳೆ ಇಡಿಯಿಂದ ಸಂಕಷ್ಟಕ್ಕೆ ಸಿಲುಕುವ ಪರಿಸ್ಥಿತಿ ಬಂದ್ರೆ ಬೃಹತ್ ಹೋರಾಟಕ್ಕೂ CM ಪ್ಲಾನ್ ಮಾಡಿದ್ದಾರೆ. ಮುಡಾ ಹಗರಣದಲ್ಲಿ ಈಗಾಗಲೇ CM ಆಪ್ತರ ವಿಚಾರಣೆ ಪೂರ್ಣಗೊಂಡಿದೆ. ಮುಂದಿನ ವಾರ CM siddaramaiah ಗೂ ವಿಚಾರಣೆಗೆ ಹಾಜರಾಗುವಂತೆ ಇಡಿಯಿಂದ ಬುಲಾವ್ ಸಾಧ್ಯತೆ ಇದೆ. ಇಡಿ ಬುಲಾವ್ ನೀಡಿದ್ರೆ ಹೋರಾಟಕ್ಕೆ CM ಟೀಮ್ ಪ್ಲಾನ್ ಮಾಡಿದೆ. ಇಡಿಯಿಂದ ಸಿಎಂಗೆ ಸಂಕಷ್ಟ ಎದುರಾಗುವ ಸನ್ನಿವೇಶ ಬಂದ್ರೆ ಅಹಿಂದ ಹೆಸರಿನಲ್ಲಿ ಹೋರಾಟಕ್ಕೆ siddaramaiah ಟೀಮ್ ಪ್ಲಾನ್ ಸಿದ್ಧಪಡಿಸಿದೆ. ಜಿಲ್ಲಾ ಮಟ್ಟದಲ್ಲಿ ಮೊದಲ ಹಂತದ ಹೋರಾಟಕ್ಕೆ ರೂಪುರೇಷೆ ಆಗಿದ್ದು, ಅಹಿಂದ ಸಮುದಾಯದ ಮಠಾಧೀಶರ ಮೂಲಕ ಕೇಂದ್ರದ ವಿರುದ್ಧ ಹೋರಾಟಕ್ಕೆ ಪ್ಲಾನ್ ಆಗಿದೆ. CM siddaramaiah ಕೂಡ ಈಗಾಗಲೇ ಎಚ್ಚರಿಕೆ ನೀಡಿದ್ದು, ನನ್ನನ್ನು ಟಚ್ ಮಾಡಿದ್ರೆ ಜನ ದಂಗೆ ಏಳುತ್ತಾರೆ ಅಂತ ಸಂದೇಶ ರವಾನಿಸಿದ್ದಾರೆ. ಮಾಜಿ ಮುಡಾ ಅಧ್ಯಕ್ಷ ಮರಿಗೌಡಗೆ ಇಡಿ ವಿಚಾರಣೆ ಅಂತ್ಯ. CM ಆಪ್ತರಾಗಿರುವ ಮಾಜಿ ಮುಡಾ ಅಧ್ಯಕ್ಷ ಕೆ ಮರಿಗೌಡಗೆ ಇಡಿ ಅಧಿಕಾರಿಗಳು ನಿನ್ನೆ ಬೆಳಗ್ಗೆಯಿಂದ ಮಧ್ಯರಾತ್ರಿವರೆಗೂ ತೀವ್ರ ವಿಚಾರಣೆ ನಡೆಸಿ ಮಹತ್ವದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಮರಿಗೌಡ ಆಪ್ತರಾಗಿರುವ ಶಿವಣ್ಣಗೂ ಕೂಡ ಇಡಿ ಡ್ರಿಲ್ ಮಾಡಿದೆ. ಇದರ ಮಧ್ಯೆ ಮುಡಾ ಹಗರಣದ ಆರೋಪಿ ದೇವರಾಜು, ಮಾಜಿ ಆಯುಕ್ತ ನಟೇಶ್ ಸೇರಿದಂತೆ ಯಾವೊಬ್ಬ ಆರೋಪಿಗಳು ಇಡಿ ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಟ್ಟಿಲ್ವಂತೆ. ನಮಗೇನು ಗೊತ್ತಿಲ್ಲ, ಯಾವ ದಾಖಲೆಗಳಿಗೆ ಸಹಿ ಮಾಡಿದ್ದೀವಿ ಅನ್ನೋದು ಕೂಡ ಮರೆತೋಗಿದೆ ಅಂತ ಅಸ್ಪಷ್ಟವಾದ ಉತ್ತರ ಕೊಟ್ಟಿದ್ದಾರಂತೆ. ಎರಡು ಕಡೆ ಕೆಲಸ, ಎರಡು ಕಡೆ ಸಂಬಳ, ಎಸ್ಡಿಎ ಕಿಕ್ಔಟ್. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬಗೆದಷ್ಟು ಅಕ್ರಮಗಳು ಬಯಲಾಗ್ತಿದೆ. ಏಕಕಾಲದಲ್ಲಿ ಮುಡಾ ಹಾಗೂ ಮೈಸೂರು ಪಾಲಿಕೆಯಲ್ಲಿ ಕೆಲಸ ಮಾಡಿ ಎರಡೂ ಕಡೆಯೂ ಸಂಬಳ ಪಡೆಯುತ್ತಿದ್ದ ಎಸ್ಡಿಎ ಬಿಕೆ ಕುಮಾರ್ನನ್ನ ಕೆಲಸದಿಂದ ಅಮಾನತು ಮಾಡಲಾಗಿದೆ. ಪಾಲಿಕೆ ಆಯುಕ್ತ ರೆಹಮಾನ್ ಶರೀಫ್ ಬಿಕೆ ಕುಮಾರ್ರನ್ನ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ. ಲಾಬಿ ಮಾಡಿ ಸೈಟ್ ಕೊಡಿಸಿದ ಆರೋಪವೂ ಬಿಕೆ ಕುಮಾರ್ ಮೇಲೆ ಕೇಳಿಬರುತ್ತಿದೆ.
ಬಿ.ಕೆ. ಕುಮಾರ್ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಮೈಸೂರು ಮಹಾನಗರ ಪಾಲಿಕೆ ಹಾಗೂ ಮೂಡ ಎರಡು ಕಡೆಯೂ ಕರ್ತವ್ಯ ನಿರ್ವಹಿಸಿ ವೇತನ ಪಡ್ಕೊಂಡಿದ್ದಾರೆ ಅಂತ ಇವ್ರ ಮೇಲೆ ಆರೋಪ ಆಗುತ್ತೆ. ಈ ಆರೋಪನ ಸರ್ಕಾರದಿಂದ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ತನಿಖೆ ಮಾಡಿಸಿರ್ತಾರೆ. ಆ ತನಿಖೆಯಲ್ಲಿ ಇದನ್ನು ಪ್ರೂವ್ ಆಗಿರೋದ್ರಿಂದ BK Kumar ಅವರನ್ನು ನಾವು ಸಸ್ಪೆಂಡ್ ಮಾಡಿರ್ತೀವಿ.
ಒಟ್ನಲ್ಲಿ ಮುಡಾ ಹಗರಣದಿಂದ ಪಾರಾಗಲು CM Siddaramaiah ನಾನಾ ಕಸರತ್ತು ನಡೆಸುತ್ತಿದ್ದು, ತಪ್ಪಿತಸ್ಥರು ಯಾರು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. Bureau report, News18.